ನಮಸ್ಕಾರ, ನಾನಿದಿನ ಪುಡಿ ಅವಲಕ್ಕಿ ಒಗ್ಗರಣೆ ಅಂತ ಮಾಡ್ಕೊಂಡು ಬಂದಿದ್ದೀನಿ. ಬಹಳ ರುಚಿಯಾಗಿರುತ್ತೆ ಇದು. ಮಲೆನಾಡಿನ ಹಳೆಯ ಕಾಲದ ಅವಲಕ್ಕಿ ಒಗ್ಗರಣೆ. ಬನ್ನಿ ಈಗ ಇದ್ರ ವಿಡಿಯೋನ ನೋಡ್ತಾ ಹೋಗೋಣ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಎರಡು ಲೋಟದಷ್ಟು ದಪ್ಪ ಅವಲಕ್ಕಿನ ಹಾಕೋಣ. ಹಾಗೆ ಮಿಕ್ಸಿ ಜಾರಲ್ಲಿ ಸಣ್ಣ ರವೆ ಆಗುವಷ್ಟು ಪುಡಿ ಮಾಡ್ತಾ ಹೋಗೋಣ. ರವೆ ಮಾಡಿದ ಅವಲಕ್ಕಿನ ಒಂದು ಬಟ್ಲಿಗೆ ಹಾಕ್ತಾ ಹೋಗೋಣ. ಈಗ ಅವಲಕ್ಕಿ ಮೇಲೆ ನಿಲ್ಲುವಷ್ಟು ನೀರನ್ನು ಹಾಕಿ ಎರಡು ನಿಮಿಷ ಬಿಡೋಣ. ಈಗ ಅವಲಕ್ಕಿ ಮೇಲೆ ಆ ನೀರು ಹನಿಯಾಗಿ ನಿಂತಿರುತ್ತೆ. ಇದನ್ನು ಪಾತ್ರೆಗೆ ಬಗ್ಸ್ತಾ ಹೋಗೋಣ. ಹತ್ತು ನಿಮಿಷದಲ್ಲಿ ಮಾಡುವಂಥ ಅವಲಕ್ಕಿ ಇದು. ಇದು ಬೇಗ ನೆಂದು ಬಿಡುತ್ತೆ. ಈಗ ಪುನಃ ಎರಡು ನಿಮಿಷ ಹಾಗೆ ಬಿಡೋಣ. ಅವಲಕ್ಕಿ ನೀರು ಕುಡಿದು ಎಷ್ಟು ಉದುರಾಗಿದೆ ನೋಡಿ. ಈಗ ಕೈಯಲ್ಲಿ ಉಡ್ತಾ ಹೋಗೋಣ. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ. ಹಾಗೆ ಒಂದು ಲಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣನ್ನು ತೊಗೊಂಡು ಕಾಲು ಲೋಟ ನೀರಲ್ಲಿ ನೆನೆಸಿಟ್ಟಿದ್ದೆ, ಆ ದಪ್ಪ ರಸವನ್ನು ಹಾಕೋಣ. ಬೆಲ್ಲ ಒಂದು ಸ್ಪೂನಷ್ಟು ಹಾಕೋಣ. ಕೆಲವರಿಗೆ ಸಿಹಿ ಸ್ವಲ್ಪ ಜಾಸ್ತಿ ಇಷ್ಟ ಅಂದರೆ ಇನ್ನೊಂದು ಅರ್ಧ ಸ್ಪೂನ್ ಜಾಸ್ತಿ ಹಾಕಿದರೆ ಸರಿ. ಈಗ ಈ ಬೆಲ್ಲವನ್ನು ಅವಲಕ್ಕಿ ಊಡಾಯಿತು. ಒಗ್ಗರಣೆ ರೆಡಿ ಮಾಡೋಣ. ಒಂದು ತಟ್ಟೆಯಲ್ಲಿ ಹಸಿಮೆಣಸು, ಕರಿಬೇವು ಹಾಗೆ ದೊಣ್ಣಮೆಣಸನ್ನ ಹೆಚ್ಚಿಟ್ಕೊಂಡಿದ್ದೀನಿ. ಅವಲಕ್ಕಿ ಒಗ್ಗರಣೆಗೆ ಇಂಗಿನ ಪರಿಮಳ ಬರ್ತಾ ಇರಬೇಕು. ಕಡಲೆಬೇಳೆ ಗಾತ್ರದ ಇಂಗನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕೋಣ. ಯಾವಾಗಲೂ ಅವಲಕ್ಕಿ ಒಗ್ಗರಣೆಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು. ನಾನಿಲ್ಲಿ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. ನೀವು ಯಾವ ಎಣ್ಣೆ ಹಾಕ್ತಿರೋ ಅದು ಹಾಕಿ ಸರಿ. ಚೆನ್ನಾಗಿ ಎಣ್ಣೆ ಕಾಯೋಕೆ ಬಿಡೋಣ. ಟೇಸ್ಟ್ ಕೊಡೋದು ಶೇಂಗಾ ನಾಲ್ಕು ಸ್ಪೂನಷ್ಟು ಹಾಕೋಣ. ಸಣ್ಣ ಉರಿಲಿ ಸ್ವಲ್ಪ ಫ್ರೈ ಮಾಡ್ತಾ ಹೋಗೋಣ. ಶೇಂಗಾ ಅರ್ಧ ಫ್ರೈ ಆದಾಗ ಕಾಲು ಸ್ಪೂನಷ್ಟು ಉದ್ದಿನಬೇಳೆನ ಹಾಕೋಣ. ಉದ್ದಿನಬೇಳೆ ಶೇಂಗಾ ಒಟ್ಟಿಗೆ ಹಾಕಬಾರ್ದು, ಆವಾಗ ಉದ್ದಿನಬೇಳೆ ಬೇಗ ಫ್ರೈ ಆಗುತ್ತೆ, ಶೇಂಗಾ ಫ್ರೈ ಆಗೋದೇ ಇಲ್ಲ. ಈಗ ನೋಡಿ, ಶೇಂಗಾ ಸ್ವಲ್ಪ ಫ್ರೈ ಆಗ್ತಾ ಬಂತು. ಈಗ ಕಾಲು ಸ್ಪೂನಷ್ಟು ಅರಿಶಿನ ಹಾಕೋಣ. ಸಾಸಿವೆ ಕಾಳು ಒಂದು ಸ್ಪೂನ್ ಹಾಕ್ಬೋದು, ನಾನಿಲ್ಲಿ ಹಾಕಿಲ್ಲ. ಒಗ್ಗರಣೆ ಫ್ರೈ ಆಗ್ತಾ ಬಂತು. ಈಗ ಹಸಿಮೆಣಸು, ಇಂಗು, ಕರಿಬೇವು, ದೊಣ್ಣಮೆಣಸನ್ನ ಹಾಕೋಣ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾ ಹೋಗೋಣ. ಇಲ್ಲಿ ಶೇಂಗಾನೇ ಮೇಯ್ನು. ನೋಡಿ, ಶೇಂಗಾ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಈಗ ಅವಲಕ್ಕಿನ ಪುನಃ ಮತ್ತೊಂದು ಸರಿ ಸೌಟಲ್ಲಿ ಕೈಯಾಡಿಸ್ತಾ ಹೋಗೋಣ. ಗ್ಯಾಸ್ ಆಫ್ ಮಾಡೋಣ. ಅವಲಕ್ಕಿನ ಒಗ್ಗರಣೆಗೆ ಹಾಕ್ತಾ ಬರೋಣ. ಅವಲಕ್ಕಿಗೆ ಬೆಲ್ಲ, ಉಪ್ಪು, ಹುಳಿ ಉಡಿದ ಮೇಲೆ ಹಾಗೆ ಬೇಕಾದ್ರೂ ಬಿಡ್ಬೋದು, ಅಥವಾ ಈಗ ಹಿಂಗೆ ಒಗ್ಗರಣೆ ಹಾಕಿ ಕಲಿಸ್ಬೇಕಾದ್ರೂ ಇಡ್ಬೋದು. ನಾವು ತಿನ್ಬೇಕಾದ್ರೆ ಒಂದು ಐದು ನಿಮಿಷ ಮುಂಚೆ ಬಿಸಿ ಮಾಡಿದರೆ ಸರಿ. ಈಗ ಅವಲಕ್ಕಿನ ಒಗ್ಗರಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗೋಣ. ಒಗ್ಗರಣೆ ಜೊತೆ ಅವಲಕ್ಕಿನ ಊಡಾಯಿತು. ಈಗ ಒಲೆ ಉರಿ ಹಚ್ಚೋಣ. ತಿಂಡಿಗಳಲ್ಲಿ ತುಂಬ ಈಸಿ ಅಂದರೆ ಅವಲಕ್ಕಿ ಒಗ್ಗರಣೆ. ದಪ್ಪ ಅವಲಕ್ಕಿನೂ ಒಗ್ಗರಣೆ ಹಾಕಿ ಮಾಡ್ತಾರೆ, ಆದರೆ ಇದರಷ್ಟು ಟೇಸ್ಟ್ ಬರಲ್ಲ. ದಿಢೀರಂತ ಮಾಡ್ಬೋದು ಈ ಅವಲಕ್ಕಿ. ಈಗ ಅವಲಕ್ಕಿ ಬಿಸಿ ಆಯಿತು, ಗ್ಯಾಸ್ ಆಫ್ ಮಾಡೋಣ. ಪರಿಮಳಕ್ಕೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಉದುರಿಸೋಣ. ಅವಲಕ್ಕಿ ಒಗ್ಗರಣೆಗೆ ಕಾಯಿ ತುಂಬ ಟೇಸ್ಟ್ ಕೊಡುತ್ತೆ. ಫ್ರೆಶ್ ಇರೋ ಎರಡು ಮುಷ್ಟಿ ಕಾಯಿ ಹೂವನ್ನು ನಾನಿಲ್ಲಿ ಹಾಕ್ತೀನಿ. ಅವಲಕ್ಕಿ ಒಗ್ಗರಣೆ ರೆಡಿ ಆಯಿತು. ಹೀಗೆ ಒಗ್ಗರಣೆ ಹಾಕಿ ರೆಡಿ ಮಾಡಿಟ್ಟರೆ ಸಂಜೆವರೆಗೂ ಅವಲಕ್ಕಿ ಮೃದುವಾಗೇ ಇರುತ್ತೆ. ನಾವು ಜರ್ನಿ ಮಾಡ್ಬೇಕಾದ್ರೆ ಸಹಿತ ಇದನ್ನು ಬಾಕ್ಸಿಗೆ ಹಾಕಿ ತೊಗೊಂಡೋಗ್ಬೋದು. ಈ ಅವಲಕ್ಕಿನ ಹಾಗೆ ಬೇಕಾದರೂ ತಿನ್ಬೋದು, ಒಣ ಒಣ ಅನಿಸೋದಿಲ್ಲ. ಇದಕ್ಕೆ ಮೊಸರು, ಉಪ್ಪಿನಕಾಯಿ, ಚಟ್ನಿ ಪುಡಿನೂ ಸಹಿತ ನಂಚ್ಕೊಳ್ತಾರೆ. ಕೆಲವರು ಕಾಫಿ ಸಹಿತ ಮಿಕ್ಸ್ ಮಾಡಿಕೊಂಡು ತಿಂತಾರೆ, ಅದು ಸಹ ಬಹಳ ರುಚಿ. ರೂಪವಾಗಿ ಮಾಡೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿನ ಸವಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.